Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ, ನಾನು ಇವತ್ತು ಒಂದು ಮೊಳಕೆ ಬರೆಸಿರೋಂಥ ಒಂದು ಮೆಂತೆ ಕಾಳಿನ ಚಿತ್ರಾನ್ನ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ತುಂಬ ಆರೋಗ್ಯಕರವಾದ ಒಂದು ರೆಸಿಪಿ ಇದು. ಡಯಾಬಿಟಿಸ್ ಇರೋರಿಗೆ ತುಂಬ ಒಳ್ಳೆಯ ಒಂದು ಆರೋಗ್ಯಕರವಾದ ರೆಸಿಪಿ ಮೆಂತೆ ಮೊಳಕೆ ಕಾಳಿನ ಚಿತ್ರಾನ್ನ. ತುಂಬ ಟೇಸ್ಟಾಗಿರುತ್ತೆ ಮತ್ತು ಸಿಂಪಲ್ಲಾಗಿ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ನೀವು ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಒಂದು ಚೂರು ಕೂಡ ಕಹಿ ಅನ್ನೋದೇ ಇರೋದಿಲ್ಲ. ಮೆಂತೆ ಅಂದರೆ ತಕ್ಷಣ ಕಹಿ ಅನ್ನೋ ಮೈಂಡ್ ಬರುತ್ತೆ, ಇಲ್ಲ ಅನ್ನೋ. ಮೆಂತೆ ಕಾಳು ಅಂದರೆ ತುಂಬ ಹೆಲ್ತಿ ಫುಡ್ ಇದು. ನೀವು ನೋಡ್ಕೊಳ್ಳಿ, ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಓಕೆ, ಬನ್ನಿ ಇವಾಗ ನೋಡಿ. ನಾನಿವಾಗ ಮೆಂತೆ ಕಾಳು ಅಂದರೆ ಇದನ್ನು ಒಂದು ದಿವಸ ನೆನೆಯೋಕ್ಕಿಟ್ಬಿಟ್ಟು ಎರಡನೇ ದಿವಸಕ್ಕೆ ಇದು ಮೊಳಕೆ ಬರುತ್ತೆ. ಎರಡು ಇಲ್ಲಾಂದರೆ ಮೂರನೇ ದಿವಸಕ್ಕಂತೂ ಪಕ್ಕ ಮೊಳಕೆ ಬರುತ್ತೆ. ಇದನ್ನು ತೊಗೊಂಡಿದ್ದೀನಿ ನೋಡಿ. ಈ ಥರ ಇಷ್ಟುದ್ದಕ್ಕೆ ಮೂರನೇ ದಿವಸಕ್ಕೆ ಬಂದಿರುತ್ತೆ ಮೊಳಕೆ. ಇದನ್ನು ನಾವು ಹೆಲ್ತಿಯಾಗಿ ಯೂಸ್ ಮಾಡ್ಕೋಬೇಕು. ಇಷ್ಟು ತೊಗೊಳ್ಬೇಕು. ಇಷ್ಟು ನೋಡಿ, ನಾನು ಇಷ್ಟನ್ನು ನಾವು ಡೈಲಿ ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಾಲು ನೋವಿದ್ದರೆ ಮತ್ತು ಡಯಾಬಿಟಿಸ್ ಅವ್ರಿಗೆ ತುಂಬ ಹೆಲ್ತಿಯಾದ ಫುಡ್. ಇದಕ್ಕೆ ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ, ಸಾಂಬಾರು ಸೊಪ್ಪು, ಕಡಲೆಬೇಳೆ, ಸಾಸಿವೆ, ನಿಂಬೆಹಣ್ಣು, ಹಾಗೆ ಮೆಂತೆಕಾಳು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಪಾನ್ ಇಟ್ಕೊಳ್ಳೋಣ. ಅದಕ್ಕೆ ನಾವು ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಕಡಲೆಬೇಳೆ ಕೂಡ ಹಾಕ್ಕೊಳ್ಳೋಣ. ಒಂದೊಂದು ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಕೂಡ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ, 1 ಸ್ಪೂನಷ್ಟು ಕಡಲೆ ಬೀಜ. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಸೊ ಇವಾಗ ಆದಮೇಲೆ ಹಸಿಮೆಣಸಿನ್ಕಾಯಿ ಒಂದು 10-12 ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ 1ರಿಂದ 1.5 ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಇದು ಫ್ರೈ ಆಗಬೇಕು. ಇವಾಗ ಆಗಿದೆ ನೋಡಿ, ಬ್ರೌನ್ ಕಲರ್ ಎಲ್ಲ ಕಡಲೆ ಬೀಜ ಎಲ್ಲ ಆಗಿದೆ ಅಲ್ವಾ. ಈಗ ಇದು ಬೆಂದಿದೆ. ಈಗ ಮೊಳಕೆ ಕಾಳು ಇದನ್ನು ನಾವು ಹಾಕ್ಕೋಬೇಕು. ನೋಡಿ, ನಾನೊಂದು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಅರ್ಧ kg ಅಷ್ಟೇ ನಾನು ರೈಸ್ ಮಾಡ್ಕೊಂಡಿದ್ದು, ಅದಕ್ಕೆ 4 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಚೂರು ಕಹಿ ಅನ್ನೋದೇ ಇರಲ್ಲ. ಆದರೆ ನೀವು ಜಾಸ್ತಿ ಇದನ್ನು ಫ್ರೈ ಮಾಡಬೇಡಿ, ಒಂದು 3 ನಿಮಿಷ ಆದರೆ ಸಾಕು. ಜಾಸ್ತಿ ಇದನ್ನು ಫ್ರೈ ಮಾಡಬೇಡಿ, 3 ನಿಮಿಷ ಅಷ್ಟೇ ಮೆಂತೆಕಾಳು ಬೇಯಿಸ್ಕೋಬೇಕು. ಇವಾಗ ನಿಂಬೆಹಣ್ಣು ಹಾಕ್ಕೊಳ್ಳಿ. ಏಕೆಂದರೆ ಚಿತ್ರಾನ್ನ ಅಂದರೆ ನಿಂಬೆಹಣ್ಣು ಇಂಪಾರ್ಟೆಂಟ್ ಬೇಕೇ ಬೇಕು. ನಾವು ಟೊಮೊಟೊ ಹಣ್ಣು ಹಾಕ್ಕೊಂಡಿಲ್ವಲ್ಲ, ಸೊ ಹಾಗಾಗಿ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಸಾಂಬಾರು ಸೊಪ್ಪು ಕೂಡ ಹಾಕ್ಕೊಂಡು ರೆಡಿಯಾಗಿದೆ. ಹಾಗೆಯೇ ವನಿ ಅಭಿರುಚಿಯನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ, ಇವಾಗ ರೆಡಿಯಾಗಿದೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಾನು ಮಾಡಿರೋ ವೀಡಿಯೋಗಳನ್ನ ಶೇರ್ ಮಾಡಿ. Okay, thank you. ಹಾಗೆಯೇ ಈ ಒಂದು ವೈಟ್ ರೈಸ್ ಕೂಡ ನಾನು ಬಿಸಿ ಬಿಸಿಯಾಗಿ ಮಾಡ್ಕೊಂಡಿದ್ದೆ ನೋಡಿ, ಇದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಈ ಒಂದು ಗೊಜ್ಜು ಏನು ನಾವು ಚಿತ್ರಾನ್ನ ಗೊಜ್ಜು ಅಂತ ಹೇಳ್ತೀವಲ್ಲ, ಅದನ್ನು ನಾವು ಅನ್ನಕ್ಕೆ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ವೈಟ್ ಕಲರೇ ಇರೋದು, ಯಾಕೆಂದರೆ ಇದು ಮೆಂತ್ಯಕಾಳಿನ ಟೇಸ್ಟ್ ಬರಬೇಕಲ್ವ. ಸೊ ಹಾಗಾಗಿ ನಾನು ಅರಿಶಿನ ಹಾಕ್ಕೊಂಡಿಲ್ಲ. ಇದು ಮೆಂತ್ಯಕಾಳು ಹಾಕಿದ್ದೀವಿ ಅನ್ನೋದು ನಮಗೆ ಗೊತ್ತಾಗಬೇಕು ಅಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೆಂತ್ಯಕಾಳು. ಸೊ ಹಾಗಾಗಿ ನಾನು ಅರಿಶಿನ ಹಾಕ್ಕೊಂಡಿಲ್ಲ. ಈಗ ರೆಡಿಯಾಗಿದೆ ಮೆಂತೆ ಮೊಳಕೆ ಕಾಳಿನ ಚಿತ್ರಾನ್ನ ಇವಾಗ ರೆಡಿಯಾಗಿದೆ ನೋಡಿ. ತುಂಬ ಒಳ್ಳೆಯದು. ಮತ್ತು ಇದು ಇನ್ನು ಮೆಂತ್ಯಕಾಳು ನಾವು ಹಸಿ ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಡಯಾಬಿಟಿಸ್ ಇರೋರಿಗಾಗಲಿ, ಮಾಮೂಲಿ ಹೆಲ್ತಿಯಾಗಿ ಇರುವಂಥ ಎಲ್ಲರಿಗೂ ಕಾಲು ನೋವು ಬರೋಲ್ಲ, ಮತ್ತು ಏನು ನಿಮಗೆ ಡೈಜೆಷನ್ ಆಗೋದಿಲ್ಲ ನೋಡಿ. ಅದಕ್ಕಂತೂ ಈ ಇಡೀ ಇಡೀ ಮೆಂತ್ಯಕಾಳು ತಿನ್ನೋದ್ರಿಂದ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಮೆಂತ್ಯಕಾಳು, ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಇದರಲ್ಲಿ ಒಂಚೂರು ಕಹಿನೇ ಬರೋದಿಲ್ಲ. ನೀವು ತಿಂದು ನೋಡಿ, ಹಾಗೆ ಮಾಡಿ ನೋಡ್ಕೊಳ್ಳಿ. ಇದು ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ಹಾಗೆಯೇ ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಡಯಾಬಿಟಿಸ್ ಇರೋರಿಗೆ ತುಂಬ ಆರೋಗ್ಯಕರವಾದ ರೆಸಿಪಿ ಇದು. ಓಕೆ, ಡೈಲಿ ಅಂದರೆ ಒಂದು 15 ದಿವಸಕ್ಕೊಂದ್ಸಲ ಇಲ್ಲ ವಾರಕ್ಕೊಂದ್ಸಲ ಇದು ಮಾಡ್ಕೊಳ್ಳಿ. ಮೆಂತೆ ಮೊಳಕೆ ಕಾಳಿನ ಚಿತ್ರಾನ್ನನ ಮಾಡ್ಕೊಳ್ಳಿ. ಓಕೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ತಾಯಿರಿ. Okay, thank you, bye.